ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ.
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Prasad Mukherjee ಅವರ ಆಶಯದಂತೆ ಒಂದು ದೇಶ ಒಂದು ಸಂವಿಧಾನ ವಿಚಾರಗಳ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಬಿಹಾರ ಚುನಾವಣೆಯನ್ನು ಎದುರಿಸಿದ್ದರು. ಒಂದು ದೇಶ ಒಂದು ಸಂವಿಧಾನ ಒಂದು ಚುನಾವಣೆ ಹಾಗೂ ದೇಶದಲ್ಲಿ ಒಂದು ಪಕ್ಷವಾಗಿ ಬಿಜೆಪಿ ಇರಲಿ ಎಂದು ಬಿಹಾರದ ಮತದಾರರು ಆಶೀರ್ವಾದ ಮಾಡಿದ್ದಾರೆ ಎಂದು ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಬಿಹಾರ ಚುನಾವಣೆಗೆ ಗೆಲುವಿನ ಕುರಿತು ಮಾತನಾಡಿದ ಡಾಕ್ಟರ್ ಧನಂಜಯ ಸರ್ಜಿ, ನಮ್ಮ ದೇಶದ ಘನತೆ ಐಕ್ಯತೆಯನ್ನು ಉಳಿಸುವ ಶಕ್ತಿ ಇರುವುದು ಎನ್ಡಿಎಗೆ ಮಾತ್ರ. ಇದನ್ನು ಅರಿತಿರುವ ಬಿಹಾರದ ಜನ ಎನ್ಡಿಎಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ. ದೇಶದಲ್ಲಿ ಮೋದಿ ನೇತೃತ್ವದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿಗಳನ್ನು ಮೆಚ್ಚಿ ಬಿಹಾರದ ಮತದಾರರು ಅಭಿವೃದ್ಧಿಯನ್ನು ಬೆಂಬಲಿಸಿ ಎನ್ಡಿಎಗೆ ಅಭೂತಪೂರ್ವವಾದ ಗೆಲುವು ನೀಡಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ.
ಅದು ನಿರೀಕ್ಷೆ ಮೀರಿ ಗೆಲ್ಲೋದು, ಅದರಲ್ಲಿ ಏನು ಡೌಟೇ ಇಲ್ಲ. ಏಕೆಂದರೆ Sham Prasad Mukherjee ಅವರು ಹೇಳಿದ್ರು, ಒಂದು ದೇಶದಲ್ಲಿ ಒಂದು ಸಂವಿಧಾನ ಇರಬೇಕು ಅಂತ, ಒಂದು ದೇಶದಲ್ಲಿ ಒಂದು ಕಾನೂನು ಇರಬೇಕು ಅಂತ. ಅದನ್ನೇ ಬಿ ಜೆ ಪಿಯವರು, ಅದೇ ಮೋದಿಜಿಯವರು ಅದೇ ಮಾಡ್ತಿರೋದು. ಒಂದು ದೇಶದಲ್ಲಿ ಒಂದೇ ಸಂವಿಧಾನ, ಒಂದೇ ಕಾನೂನು, ಒಂದು ದೇಶದಲ್ಲಿ ಒಂದೇ ರೇಷನ್ ಇರಬೇಕು, ಒನ್ ನೇಷನ್ ಒನ್ ಎಲೆಕ್ಷನ್ ಬರಬೇಕು. ಅದೇ ರೀತಿ ಒಂದು ದೇಶ ಅಂದರೆ ಒಂದೇ ಪಕ್ಷ, ಅದು ಭಾರತೀಯ ಜನತಾ ಪಾರ್ಟಿ, ಅದು ಎನ್ ಡಿ ಎ ಆಗ್ತದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಯಾಕೆ ಅಂತಂದರೆ ಬಿಹಾರದ ಜನರಿಗೆ ಅರಿವಾಗಿದೆ, ಅಭಿವೃದ್ಧಿ ಇರಬೇಕು, ನಮ್ಮ ದೇಶದ ಘನತೆ, ಗರ್ಮ ಗೌರವವನ್ನು, ಅಸ್ಮಿತೆಯನ್ನು ಉಳಿಸುವಂಥ ಶಕ್ತಿ ಯಾರಿಗೂ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ, ಅದು ಎನ್ ಡಿ ಎಗೆ ಮಾತ್ರ ಅಂತ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಇದರಿಂದ ಕರ್ನಾಟಕ ರಾಜ್ಯದ ಸರ್ಕಾರನೂ ಕೂಡ ಪಾಠವನ್ನು ಕಲಿಬೇಕು. ಪ್ರತಿಯೊಬ್ಬರ ಮೇಲೆ ಒಂದು ಲಕ್ಷ, ಹುಟ್ಟಿದ ಮಗುವಿನಿಂದ ಮೇಲೆ ಒಂದು ಲಕ್ಷವನ್ನು ಸಾಲವನ್ನು ಮಾಡಿ ಈ ಬಿಟ್ಟಿ ಗ್ಯಾರಂಟಿಯನ್ನು ಕೊಡೋದ್ರ ಮುಖಾಂತರ ನಮ್ಮ ದೇ ಸರ್ವ ಸರ್ವಾಂಗೀಣ ಅಭಿವೃದ್ಧಿಯನ್ನ, ಕರ್ನಾಟಕ ಸರ್ವಾಂಗೀಣ ಅಭಿವೃದ್ಧಿಯನ್ನ ಕುಂಠಿತವನ್ನು ಮಾಡದಂತ ಕೀರ್ತಿ, ಅತಿ ಹೆಚ್ಚು ಸಾಲ ಮಾಡದಂತ ಕೀರ್ತಿ ಯಾರಿಗಿದೆ ಅಂದ್ರೆ ಸಿದ್ದರಾಮಯ್ಯ ಅವರು ಪಾಠ ಕಲಿಬೇಕು. ಅವ್ರು ಹೇಳ್ತಾರೆ, ನಾನು ನೋಡ್ತೇನೆ, ಅರ್ಥ ಮಾಡ್ಕೊಳ್ತೀನಿ, ಆಮೇಲೆ ರಿಯಾಕ್ಷನ್ ಕೊಡ್ತೀನಿ ಇವತ್ತು ಬಿಹಾರದ ಗೆಲುವು ಬಗ್ಗೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಇದು ಅಭಿವೃದ್ಧಿಯ ಗೆಲುವು. ಹಾಗಾಗಿ ಆ ಏನು ಬಿಹಾರದ ಜನತೆಗೆ ಅಭಿನಂದನೆಗಳನ್ನ ಈ ಸಮಯದಲ್ಲಿ. ಅಲ್ಲ, ಅಲ್ಲಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಗ್ಯಾರಂಟಿಯಲ್ಲಿ ಅವರು ಸಾಲ ಮಾಡಿದ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಿರಬೇಕು. ನಾವು ಗ್ಯಾರಂಟಿ ಮಧ್ಯಪ್ರದೇಶದಲ್ಲಿ ಕೊಟ್ಟಿದ್ದೇವೆ, ಗ್ಯಾರಂಟಿ ಕೊಟ್ಟಿದ್ದೇವೆ, ಯಾವ ರೀತಿ ಲೆಕ್ಕಾಚಾರದ ಮೇಲೆ ಕೊಟ್ಟಿದ್ದೇವೆ, ಹಾಗಾಗಿ ಅಲ್ಲಿ ಗೆಲುವಾಯಿತು. ಈ ಗ್ಯಾರಂಟಿದ ಜೊತೆಗೆ ಅಭಿವೃದ್ಧಿಯನ್ನು ಕೂಡ ಮಾಡುವಂತ ಯಾವ್ದಾದ್ರು ಪಕ್ಷ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತ ಅದು.